ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಆಚಾರ್ಯ ಯೋಗ ಯೂತ್ ಕ್ಲಬ್ ವತಿಯಿಂದ 5ನೇ ಕರ್ನಾಟಕ ರಾಜ್ಯ ಮುಕ್ತ ಯೋಗಾಸನ ಚಾಂಪಿಯನ್‌ಷಿಪ್ 2025 ಸ್ಪರ್ಧೆಯನ್ನು ಶ್ರೀ ರಾಜರಾಜೇಶ್ವರಿ ವಿದ್ಯಾಶಾಲಾ, ಎಸ್ಎಸ್ ಸ್ಪರ್ಶ ಆಸ್ಪತ್ರೆ, ಮೇರಾ ಯುವ ಭಾರತ್ ಬೆಂಗಳೂರು ನಗರ, ಯುವ ವ್ಯವಹಾರ ಕ್ರೀಡಾ ಇಲಾಖೆ, ಭಾರತ ಸರ್ಕಾರದ ಸಹಯೋಗ ವತಿಯಿಂದ ಆಯೋಜಿಸಲಾಗಿತ್ತು. ಈ ಸ್ಪರ್ಧೆಯ ಉದ್ಘಾಟನೆಯನ್ನು ಕೈಲಾಸ ಆಶ್ರಮ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ಜಗದ್ಗುರು ಮಹಾಮಂಡಲೇಶ್ವರ ಶ್ರೀ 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 ಜಯೇಂದ್ರಪುರಿ ಮಹಾಸ್ವಾಮೀಜಿಯವರು, ಮಾಜಿ ಸಚಿವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಲಿ ಶಾಸಕರಾದ ಎಸ್. ಟಿ. ಸೋಮಶೇಖರ್ ಅವರು ಹಾಗೂ ಶ್ರೀ ಗೋಪಾಲನ್ ಶಾಲೆಯ ಆಡಳಿತಾಧಿಕಾರಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಭಾಮಾನಂದ ಸ್ವಾಮೀಜಿ, ಪತಂಜಲಿ ಶಾಖಾಮಠ, ಶ್ರೀ ಗೋಪಾಲ ಸ್ವಾಮೀಜಿ, ಶ್ರೀ ಮಂಜಪ್ಪ ವಿಜಯಪುರ, ಮುಖ್ಯೋಪಾಧ್ಯಾಯರು ಶ್ರೀಮತಿ ಮೀನಾಕ್ಷಿ ಬೆಳ್ಳಟ್ಟಿ, ಶ್ರೀ ನರಸಿಂಹರಾಜು, ಸಮಾಜ ಸೇವಕರಾದ ಶ್ರೀ ಬಿ.ಎಸ್. ಶ್ರೀನಾಥ್ ರವರು, ಯೂತ್ ಕ್ಲಬ್ನ ಕಾರ್ಯದರ್ಶಿ ರಾಜೇಶಾಚಾರಿ ಹಾಗೂ ಖಜಾಂಚಿ ಭಾವನಾ ಜಿ ರವರು, ಶ್ರೀ ರಾಜೇಶ್ವರಿ ವಿದ್ಯಾಶಾಲಾ ಆಡಳಿತ ಮಂಡಳಿ ಹಾಗೂ ಆಚಾರ್ಯ ಯೋಗ ಯೂತ್ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ಸ್ಪರ್ಧೆಯಲ್ಲಿ ಸುಮಾರು 1600ಕ್ಕಿಂತ ಹೆಚ್ಚು ಯೋಗಾಪಟುಗಳು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬಹುಮಾನ ವಿತರಣಾ ಸಂದರ್ಭದಲ್ಲಿ ಶ್ರೀ ನಾಗಾರ್ಜುನ, ಮಾಲೀಕರು ರಂಗಗಿರಿ ಕನ್ಸ್ಟ್ರಕ್ಷನ್ಸ್, ಶ್ರೀ ಶಿವಮಾದಯ್ಯರವರು, ಶ್ರೀಮತಿ ಭಾಗ್ಯಲಕ್ಷ್ಮಿ ಮೋಹನ್ ಕುಮಾರ್, ಶ್ರೀ ಜಿ.ಎನ್. ಕೃಷ್ಣಮೂರ್ತಿ ಹಾಗೂ ಶ್ರೀ ಎಚ್.ಎಸ್. ನಾಗರಾಜಪ್ಪರವರಿಂದ ವಿತರಿಸಲಾಯಿತು.
ರಾಜ್ಯ ಮಟ್ಟದ ಸುಂದರವಾದ ಈ ಯೋಗಾಭ್ಯಾಸದ ಯೋಗ ಸ್ಪರ್ಧೆಯ ಆಯೋಜನೆಗೆ ಕಾರಣೀಭೂತರಾದ ಆಚಾರ್ಯ ಯೋಗ ಯೂತ್ ಕ್ಲಬ್ಬಿನ ಸಂಸ್ಥಾಪಕರು, ಅಧ್ಯಕ್ಷರು ಆದ ಶ್ರೀ ರಾಜೇಶ್ ರವರಿಗೆ ಜಗನ್ಮಾತೆ ರಾಜರಾಜೇಶ್ವರಿ ಎಲ್ಲ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಶ್ರೀ ರಾಜೇಶ್ವರಿ ವಿದ್ಯಾಶಾಲೆಯಲ್ಲಿ ರಾಜೇಶ್ ಓದಿದಾಗ ಆತನಿಗೆ ತಂದೆಯಾಗಿಯೂ ತಾಯಾಗಿಯೂ ಮಾರ್ಗದರ್ಶಕರಾಗಿಯೂ ಇದ್ದ ನಮ್ಮ ಡಾಕ್ಟರ್ ಮೋಹನ್ ರವರನ್ನು ಹಿಡಿದು ಶ್ರೀ ಆನಂದ್ ಅವರಿಂದ ಸೇರಿಸಿ ಶ್ರೀ ಗೋಪಾಲನ್ ರವರು, ಅವರಿಗೆ ಜಗನ್ಮಾತೆ ರಾಜರಾಜೇಶ್ವರಿ ಎಲ್ಲ ಮಂಗಳವನ್ನು ಉಂಟು ಮಾಡಲಿ, ಅವರ ಆಯುಷ್ಯ ಇನ್ನೂ ಜಾಸ್ತಿ ಆಗ್ತಾನೆ ಹೋಗಲಿ ಅಂತ ಹೇಳಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಜೇಶ್ವರಿ ವಿದ್ಯಾಶಾಲೆಯ ಮುಖ್ಯಾಧ್ಯಾಪಕರಾದ ರವೀಂದ್ರ ಅವರು, ನರಸಿಂಹರಾಜ ಅವರು ಕೂಡ ಜಗನ್ಮಾತೆ ಎಲ್ಲ ಮಂಗಳವನ್ನು ಉಂಟು ಮಾಡಲಿ. ನಮ್ಮೊಟ್ಟಿಗೆ ಬಂದಿರುವ ಸಂತರು, ಗೋಕಾಕದಿಂದ ಬಂದಿರುವ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿ, ಬ್ರಹ್ಮಾನಂದ ಸ್ವಾಮಿಗಳವರು ಕೂಡ ವಂದನೆಗಳನ್ನು ತಿಳಿಸ್ತಾ, ಜ್ಞಾನಾನಂದ ಸ್ವಾಮಿಗಳು ಕೂಡ ವಂದನೆಗಳನ್ನು ತಿಳಿಸ್ತಾ, ಈ ಯೋಗ ಎಂಬ ಆಯೋಜನೆಗೆ ವಿಶ್ವದಾದ್ಯಂತ ಮಾನ್ಯತೆ ಇದೆ ಎಂಬುದನ್ನು ನಾವೆಲ್ಲರೂ ಬಲ್ಲವರಾಗಿದ್ದೇವೆ. ಇವತ್ತು ಈ ಯೋಗ ಎಂಬ ಶಬ್ದ ಸಂಸ್ಕೃತದ ಮೂಲ ಶಬ್ದ ಆಗಿದ್ರೂ ಕೂಡ, ಪತಂಜಲಿ ಋಷಿಗಳ ಮೂಲಕವಾಗಿ ಲೋಕಕ್ಕೆ ಪ್ರಸಿದ್ಧಿಗೊಳಿಸಿದ ಶಬ್ದವಾದರೂ ಕೂಡ ಇದು ಆಂಗ್ಲ ಶಬ್ದವೂ ಆಗಿದೆ. It has come in the dictionary of English, it has come in the dictionary of France. German ಡಿಕ್ಷನರಿಯಲ್ಲೂ ಕೂಡ ಯೋಗ ಎಂಬುದು ಸ್ಟ್ಯಾಂಡರ್ಡ್ ಟರ್ಮಿನಾಲಜಿ ಆಗಿಬಿಟ್ಟಿದೆ.
ನಾಗರಾಜ್ ಅಂತ ಹೇಳಿ. ಹೌದು,
ತಾವು ಇದ್ರ ಬಗ್ಗೆ ತಾವೇನು?
ಖಂಡಿತವಾಗಿ ಆಚಾರ್ಯ ಯೋಗ ಕ್ಲಬ್ ಒಂದು ವತಿಯಿಂದ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸ್ಪರ್ಧೆ ನಿಜಕ್ಕೂ ಈಗಿನ ಸಂದರ್ಭದಲ್ಲಿ ಭಾಳ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಯುವಕರು, ಇಂದಿನ ಯುವಕರು ದಾರಿ ತಪ್ತಾ ಇದ್ದಾರೆ. ಇದನ್ನೆಲ್ಲ ಪರಿಹಾರಕ್ಕೋಸ್ಕರ ನಾವು ಯೋಗವನ್ನು ಕಲೀಲೇಬೇಕು. ಯಾಕೆಂದರೆ ನಮ್ಮ ಭಾರತದ ಪುರಾತನ ಋಷಿಮುನಿಗಳ ಕೊಡುಗೆಯಾಗಿರ್ತಕ್ಕಂಥ ಈ ಭಾರತವನ್ನು ನಾವು ಈ ದಿವಸ ಮರ್ತು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಯೋಗದಿಂದ ಆಲ್ ರೌಂಡ್ ಡೆವಲಪ್ಮೆಂಟ್ ಆಗುತ್ತೆ. ಆ ದೃಷ್ಟಿಯಿಂದ ಇದನ್ನು ಅವೇರ್ನೆಸ್ ಬರಲಿಕ್ಕೋಸ್ಕರ ಇದನ್ನ ಎಲ್ಲ ಕಡೆ ಕಾಂಪಿಟೇಷನ್ಸ್ ಮಾಡ್ತಾ ಇದೆ. ಅದರಲ್ಲೂ ಆಚಾರ್ಯ ಯೋಗ ಯೂತ್ ಕ್ಲಬ್ ವತಿಯಿಂದ ರಾಜಶಿಷ್ಯನಲ್ಲಿ ನಿಜಕ್ಕೂ ಸಹ ಅನೇಕ ಶಿಷ್ಯರನ್ನು ತಯಾರು ಮಾಡ್ತಾ ಇದ್ದಾರೆ, ಗುರುಗಳನ್ನು ತಯಾರು ಮಾಡ್ತಾ ಇದ್ದಾರೆ, ಯೋಗ ಗುರುಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಇದು ಆರೋಗ್ಯವನ್ನು ಕಾಪಾಡೋದ್ರಿಂದ ಖಂಡಿತವಾಗಿ ಇದು ಉತ್ತಮವಾಗಿರ್ತಕ್ಕಂತಹ ಸ್ಪರ್ಧೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಇವತ್ತು ಶಿಬಿರಕ್ಕೆ ಎಷ್ಟು ಜನ ಬಂದಿದ್ದಾರೆ?
ಇವತ್ತು ನಿಯರ್ಲಿ ಎಲ್ಲ ಇದರಿಂದ ಸೇರಿಕೊಂಡು 1200 ಜನ ಬಂದಿದ್ದಾರೆ.
ಎಷ್ಟು ಜನಕ್ಕೆ ಸನ್ಮಾನ ಮಾಡಿದ್ದೀರಾ, ಪ್ರಶಸ್ತಿ ಕೊಟ್ಟಿದ್ದೀರಾ, ಯಾವ ರೀತಿ ಜಡ್ಜ್ಮೆಂಟ್ ಮಾಡಿದ್ದೀರಾ?
ನೋಡಿ, ಜಡ್ಜ್ಮೆಂಟು ಭಾಳಷ್ಟು ನುರಿತ ಒಂದು ತೀರ್ಪುಗಾರರಿಂದ ನಾವು ಎಲ್ಲ ಜಡ್ಜ್ಮೆಂಟನ್ನು ಕೊಟ್ಟಿದ್ದೇವೆ. ಖಂಡಿತ ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಖಂಡಿತ ನಾನು ಈ ವಿಚಾರಗಳಲ್ಲಿ ತೀರ್ಪನ್ನು ಕೊಡೋದ್ರಲ್ಲಿ ಯಾವುದೇ ಮೋಸ ಇಲ್ಲ. ಚೆನ್ನಾಗಿ ನಡೆದಿದೆ, ತುಂಬ ಚೆನ್ನಾಗಿದೆ. ಬರೀ ಕರ್ನಾಟಕ ಮಾತ್ರ, ಕನ್ನಡದ ಮಾತ್ರ.
ಕನ್ನಡದಲ್ಲಿ. ಕನ್ನಡದಲ್ಲಿ.
ಹೌದು, ಕನ್ನಡ.
ಇದು ಸಪೋರ್ಟಿಂಗ್ ಪಾರ್ಟ್ನರ್ ಯಾರು?
ಸಪೋರ್ಟಿಂಗ್ ಯಾರಿದ್ದಾರೆ ಅಂತ ಖಂಡಿತವಾಗಿ ಈ ಯೋಗ ಬಂಧುಗಳು ಏನಿದ್ದಾರೆ, ನಮ್ಮ ಯೋಗ ಗುರುವರಾಗಿ ನನ್ನ ಶಿಷ್ಯನೇ ರಾಜೇಶಾಚಾರಿ, ಇವರ ಒಂದು ಶಿಷ್ಯ ಬಳಗ ಸಾಕಷ್ಟಿದೆ. ನಮ್ಮ ಸ್ಪರ್ಶ ಆಗಿರ್ಬೋದು, ಸ್ಪರ್ಶ ಹಾಸ್ಪಿಟಲ್ನವರಾಗಿರ್ಬೋದು, ಹೀಗೆ ನಮ್ಮ MLA ಅವರಾಗಿರ್ಬೋದು, ಗುರುಗಳು ಆಗಿರ್ಬೋದು, ಶ್ರೀ ಶ್ರೀ ಪರಮ ಪೂಜ್ಯರಾಗಿರ್ಬೋದು, ಎಲ್ಲರೂ ಸಹಕಾರ ಇದರಲ್ಲಿದೆ. ಹಾಗಾಗಿ ಖಂಡಿತವಾಗಿ ಇದು ಉತ್ತಮವಾಗಿರ್ತಕ್ಕಂತಹ ಒಂದು ಸ್ಪರ್ಧೆ ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಶಿಷ್ಯ ಇಷ್ಟೊಂದು ಹೇಳಿದಾನೆ ಹೇಳಲಿಕ್ಕೆ ಉನ್ನತವಾಗಿರ್ತಕ್ಕಂಥ ಮಟ್ಟಕ್ಕೆ ಹೋಗಿದ್ದಾನೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನನ್ನ ಶಿಷ್ಯ, ನಾನು ಅವನನ್ನು ಸುಮಾರು 5ನೇ ತರಗತಿಯಿಂದನೂ ನಾನು ಅವರಿಗೆ ಅಭ್ಯಾಸ ಮಾಡಿಸಿದ್ದೇನೆ. ಖಂಡಿತವಾಗೂ ಅದರಲ್ಲಿ ಎಲ್ಲರೂ ಸಹ ಕಲೀಲಿಕ್ಕಾಗೋದಿಲ್ಲ. ಯಾರಿಗೆ ಆ ಒಂದು ಆಸಕ್ತಿ ಇದೆಯೋ ಅಂಥ ವಿದ್ಯಾರ್ಥಿಗಳು ಮಾತ್ರ ಕಲೀಲಿಕ್ಕೆ ಸಾಧ್ಯ. ಅದರಲ್ಲೂ ರಾಜೇಶ್ ಅಂತ ಹೇಳೋನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಅಭ್ಯಾಸ ಮಾಡ್ತಾನೆ. ನಿಜವಾಗಿ ಇದುವರೆಗೂ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಹೋಗಿದ್ದಾರೆ, ಸೌದಿಗೆ ಹೋಗಿದ್ದಾರೆ. ಹಾಗಾಗಿ ಖಂಡಿತವಾಗಿ ಅವರನ್ನು ನಾನು ಮೆಚ್ಕೊಳ್ತೇನೆ.
ಸರ್ ನಮಸ್ಕಾರ, ನಾನು ರಾಜೇಶ್ ಆಚಾರ್ಯ ಅಂತ ಆಚಾರ್ಯ ಯೋಗ ಯೂತ್ ಕ್ಲಬ್ನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಇವತ್ತು 5ನೇ ಕರ್ನಾಟಕ ರಾಜ್ಯ ಮುಕ್ತ ಯೋಗಾಸನ ಚಾಂಪಿಯನ್ಶಿಪ್ನ ಶ್ರೀ ರಾಜೇಶ್ವರಿ ವಿದ್ಯಾಶಾಲಾ ಹಾಗೂ ಆಚಾರ್ಯ ಯೋಗ ಯೂತ್ ಕ್ಲಬ್, ಮೇರಾ ಯುವ ಭಾರತ್, ಗೌರ್ಮೆಂಟ್ ಆಫ್ ಇಂಡಿಯಾ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಬಹಳ ವಿಜೃಂಭಣೆಯಿಂದ ಆಯೋಜನೆ ಮಾಡಿದ್ದೇವೆ. ಸುಮಾರು 1000ಕ್ಕೂ 1600ಕ್ಕೂ ಹೆಚ್ಚು ಕ್ರೀಡಾಪಟುಗಳು, ಯೋಗಾಸನ ಕ್ರೀಡಾಪಟುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಸ್ಪರ್ಧೆಯು ಶ್ರೀ ಕೆ.ಎಸ್. ಮೋಹನ್ ಕುಮಾರ್ ಸರ್ ಅವರ ನೆನಪಿಗೋಸ್ಕರ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆ. ಅವರು ಯೋಗ ಗುರುಗಳು ಹಾಗೂ ದೈಹಿಕ ಶಿಕ್ಷಕರು, ಶ್ರೀ ರಾಜೇಶ್ವರಿ ವಿದ್ಯಾಶಾಲಾ. ಸೊ ನಮಗೆ ನಿಜವಾಗ್ಲೂ ಬಹಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬಂದಿದೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮಿಗಳು ಹಾಗೂ ನಮ್ಮ ರಾಜೇಶ್ವರಿ ವಿದ್ಯಾಶಾಲೆ ಆಡಳಿತ ಅಧಿಕಾರಿಗಳು ಶ್ರೀ ಗೋಪಾಲನ್ ಸರ್ ಹಾಗೂ ಡಾಕ್ಟರ್ ಟಿ.ಆರ್. ಮೋಹನ್ ಹಾಗೂ ನಮ್ಮ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಭಾವನಾ ಜಿರವರು ಹಾಗೂ ನಮ್ಮ ರಕ್ಷಿತ್ ಅವರು, ಲೋಹಿತ್ ಹಾಗೂ ನಮ್ಮ ಸಂಸ್ಥೆ ಎಲ್ಲ ಪೋಷಕರು ಸಹ ಬಹಳ ಸಪೋರ್ಟಿವ್ ಆಗಿ ನಮಗೆ ಸಪೋರ್ಟ್ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗೂ ನಮ್ಮ ಎಲ್ಲ ಜಡ್ಜಸ್ಗಳು, ಸ್ಪೆಷಲ್ ಆಗಿ ನಮ್ಮ ಸಹಪಾಠಿಗಳು ಮತ್ತು ವಾಲಂಟಿಯರ್ಸು, ಹಾಗೂ RNS degree ಕಾಲೇಜ್ನ NSS volunteers, so ಈ ರೀತಿ ಎಲ್ಲ ಅವರವರೇ ಆದ ಒಂದು ಕಾಂಟ್ರಿಬ್ಯೂಷನ್ ನೀಡಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಗೊಳಿಸಿದ್ದಾರೆ. ಈ ಥರ ಯಶಸ್ವಿ ಅಂದರೆ ಸಪೋರ್ಟ್ ಮಾಡೋದ್ರಿಂದನೇ ನಮಗೆ ಈ ಥರ ಯೂತ್ಸ್ಗಳು ಮುಂದೆ ಬಂದು ಒಳ್ಳೆ ರೀತಿಯ ಕಾರ್ಯಕ್ರಮಗಳು ಮಾಡೋಕ್ಕೆ ಒಂದು ಅವಕಾಶ ಆಗಿದೆ. ಇದರಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ಮೀಟ್ಸ್ ಆಗಿದೆ. ಇದರಲ್ಲಿ ನಾವು ಬೆಳ್ಳಿ ಕಾಯಿನ್ಸ್ ಕೊಟ್ಟಿದ್ದೀವಿ. ಸೊ ಇದು ಇಂಥ ಎಲ್ಲ ಮೋಟಿವೇಶನ್ಗೆ ನಮ್ಮ ಕೆಲವು ಸ್ಪಾನ್ಸರ್ಗಳು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಎಲ್ಲರಿಗೂ ಸಹ ನಾನು ತುಂಬ ಧನ್ಯವಾದಗಳನ್ನು ಈ ಮೂಲಕ ನಾನು ತಿಳಿಸುತ್ತೇನೆ. ಸೊ ನಾವು ಜಜ್ಮೆಂಟ್ ಏನಂದ್ರೆ ನಾವು ಅವ್ರನ್ನ ಪೋಸ್ಚರ್ನ ಅಬ್ಸರ್ವ್ ಮಾಡ್ತೀವಿ, ಮೌಂಟಿಂಗ್, ಡಿಸ್ಮೌಂಟಿಂಗು ಹಾಗೂ ಅವ್ರ ಬಾಡಿ ಗ್ರೇಸು, ಎಷ್ಟೊತ್ತು ಸ್ಟೇ ಮಾಡ್ತಿದ್ದಾರೆ, ಅವ್ರ ಬಾಡಿ ಫ್ಲೆಕ್ಸಿಬಿಲಿಟಿ, ಇದೆಲ್ಲ ನೋಡ್ಕೊಂಡು ನಾವು ಜಜ್ಮೆಂಟ್ ಕೊಡ್ತೀವಿ. ಅದರಿಂದಾನೇ ಏನಾಗುತ್ತೆ, ಒಂದು ಟಾಪ್ ಪ್ಲೇಯರ್ಸ್ಗಳು ಈ ಒಂದು ಸ್ಪರ್ಧೆಯಲ್ಲಿ ವಿನ್ ಆಗೋದಕ್ಕೆ ಚಾನ್ಸಸ್ ಆಗಿದೆ ಸರ್.
ಒಂದೇ ಕಡೆ ಬರ್ತಾ ಇದ್ರೆ ಇಲ್ಲಿ ಬೇರೆ ಕಡೆ ಏನೋ ಬರ್ತಾ ಇದೆ?
ಇಲ್ಲ ಸರ್, ಇದು ನಮಗೆ ಆಚಾರ್ಯ ಯೋಗ ಯೂತ್ ಕ್ಲಬ್ ವತಿಯಿಂದ ನಾವು ಎವ್ರಿ ಇಯರ್ ಈ ಒಂದು ಚಾಂಪಿಯನ್ಶಿಪ್ ಮಾಡ್ತೀವಿ. ಸೊ ಲಾಸ್ಟ್ 2024ರಲ್ಲಿ ಮಾಡಿರಲಿಲ್ಲ, ಬಟ್ 2025 ನಾವು ಈ ಚಾಂಪಿಯನ್ಶಿಪ್ನ ಮತ್ತೆ 5ನೇ ವರ್ಷದ ಮಾಡಿದ್ದೇವೆ. ಈ ರೀತಿ ಬೇರೆ ಬೇರೆ ಕಾಂಪಿಟೇಷನ್ಗಳು ನಡೀತಾ ಇರುತ್ತೆ. ಅಂದರೆ ನಾವು ನ್ಯಾಷನಲ್, ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಸು, ಏಷ್ಯನ್ ಚಾಂಪಿಯನ್ಶಿಪ್ಸು, ಬೇರೆ ಬೇರೆ ಎಲ್ಲ ಇವೆಂಟ್ಸ್ ನಾವು ಹೋಗ್ತಾ ಇರ್ತೀವಿ, ಟೀಮ್ಗಳು ಹೋಗ್ತಾ ಇರ್ತೀವಿ. ಸೊ ವಿಶೇಷವಾಗಿ ನಮ್ಮ ಕ್ಲಬ್ಬಿಂದ ಈ ಒಂದು ಸ್ಪರ್ಧೆಯನ್ನು ನಾವು ಬಹಳ ವಿಜೃಂಭಣೆಯಿಂದ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಯಾಕೆ ಈ ಥರ ಆಚರಣೆ ಮಾಡ್ತೀವಿ ಅಂದರೆ ನಮಗೆ ಸಿಗುವ ಒಂದು ಪ್ರೀತಿ, ವಿಶ್ವಾಸ, ಇದರಿಂದ ಈ ಒಂದು ಅವರು ಕೊಡೋ ಒಂದು ಮೋಟಿವೇಶನ್ ಇಂದ ಸಹ ನಾವು ಈ ಒಂದು ಸ್ಪರ್ಧೆಯನ್ನು ಇಷ್ಟು ಗ್ರ್ಯಾಂಡ್ ಆಗಿ ಆಯೋಜನೆ ಮಾಡಲು ಬಹಳ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಈ ಮೂಲಕ. ಸರ್, ನಮ್ಮ ಗುರಿ ಅಂದ್ರೆ ಏನಂದ್ರೆ ನಾವು ಈ ಫಿಟ್ನೆಸ್ ಇದರಲ್ಲೇ ನಾವು ಯೋಗವನ್ನ ಮುಂದೆ, ಅಂದ್ರೆ ಯೋಗದ ಮುಖಾಂತರ ನಾವು ತುಂಬಾ ಜನಕ್ಕೆ ಆರೋಗ್ಯವನ್ನು ಕೊಡಬೇಕು ಅಂತ ನಮ್ಮ ಉದ್ದೇಶ ಸರ್.
ಓಕೆ ಸರ್, ಇವತ್ತು ಯಾರು ಬಂದಿದ್ರು?
ಸರ್, ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಜಯೇಂದ್ರಪುರಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು ಹಾಗೂ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್. ಟಿ. ಸೋಮಶೇಖರ್ ಸರ್ ಅವರು ಆಗಮಿಸಿದ್ರು. ಅದರ ಜೊತೆ ನಮ್ಮ ಎಲ್ಲ ಮುಖಂಡರುಗಳು ಹಾಗೂ ಸ್ಪಾನ್ಸರ್ಸ್ಗಳು, ನಮ್ಮ ರಾಜೇಶ್ವರಿ ವಿದ್ಯಾಶಾಲೆ ಆಡಳಿತ ಅಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಯೋಗ ಗುರುಗಳು, ನಮಗೆ ವಾಲಂಟಿಯರ್ಸು, ಪಬ್ಲಿಕ್, ಸ್ಟೂಡೆಂಟ್ಸ್ಗಳು, ಈ ರೀತಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿದ್ದಾರೆ. ಸೊ ಈ ಒಂದು ಯಶಸ್ವಿಗೆ ಕಾರಣ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಈ ಕರ್ನಾಟಕದ ರಾಜ್ಯಾದ್ಯಂತ ಮುಕ್ತ ಯೋಗಾಸನ ಸ್ಪರ್ಧೆ ನಡೀತಾ ಇರೋದು 5ನೇ ಯೋಗಾಸನ ಸ್ಪರ್ಧೆ. ಅದು ಆಚಾರ್ಯ ಯೋಗ ಯೂತ್ ಕ್ಲಬ್ನವರಿಂದ ಮತ್ತು ರಾಜೇಶ್ವರಿ ವಿದ್ಯಾಶಾಲೆಯ ಸಂಯುಕ್ತ ಸಹಯೋಗದಿಂದ ನಡೀತಾ ಇರುವ ಈ ಕಾರ್ಯಕ್ರಮ ಮತ್ತು ಹಲವಾರು ದಾನಿಗಳ, ಹಲವಾರು ಪ್ರೋತ್ಸಾಹಕರ ಮೂಲಕವಾಗಿ ನಡೀತಾ ಇರುವ ಕಾರ್ಯಕ್ರಮ ಲೋಕಕ್ಕೆ ಶಾಂತಿಯನ್ನು ತರುತ್ತದೆ. ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಪೋಷಕರಿಗೆ ತುಂಬ ಆನಂದವನ್ನು ಕೊಡುವ ಕಾರ್ಯಕ್ರಮ ಇದು. ಮಕ್ಕಳನ್ನು ಒಳ್ಳೆಯ ಸ್ಥಾನಮಾನಕ್ಕೆ ತಂದು ಅವರಿಗೆ ಲೋಕದಲ್ಲಿ ಕೀರ್ತಿಯನ್ನು ಕೊಡುತ್ತೆ. ಜಗನ್ಮಾತೆ ರಾಜರಾಜೇಶ್ವರಿ ಎಲ್ರಿಗೂ ಮಂಗಳವನ್ನುಂಟು ಮಾಡಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಪಿತಾ ಅಂತ ಹೇಳ್ಬಿಟ್ಟು ನಾವು ಚಂದ್ರಪಟ್ಟಣದಿಂದ ಬಂದಿದ್ದೀವಿ. ಇವರೇ ನಮ್ಮ ಗುರುಗಳು ರೇಖಾ ಮ್ಯಾಮ್ ಅಂತ. ನಾವು ಸುಮಾರು ಇದು ಕಾಂಪಿಟೇಷನ್ ಇದೆ ಅಂತ ಗೊತ್ತಾಗಿದ್ದಾಗಿಂದನೂ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ತುಂಬ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ಇವತ್ತು ಸೆಕೆಂಡ್ ಪ್ರೈಸ್ ಬಂದಿದೆ. ತುಂಬ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕಷ್ಟಪಡಬೇಕು ಮತ್ತು ಖುಷಿಯಿಂದ ಯೋಗನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸುಮಾರು 5ರಿಂದ 7 ವರ್ಷದಿಂದ ಮಾಡ್ತಾ ಇದ್ದೆ. ಬಟ್ ನಮ್ಮ ಮ್ಯಾಮ್ ಹತ್ರ ಹೋದ್ಮೇಲೆ ಸ್ವಲ್ಪ ಚೆನ್ನಾಗಿ ಇನ್ನೂ ಎಫರ್ಟ್ ಹಾಕಿ ಶ್ರಮಪಟ್ಟು ಕಲಿತಾ ಇದ್ದೀನಿ. ಸ್ಫೂರ್ತಿ ಇವರೇನೆ. ಪ್ರತಿದಿನ ನಮಗೆ ಸ್ಫೂರ್ತಿ ತುಂಬ್ತಾರೆ, ಹೇಳ್ಕೊಡ್ತಾರೆ, ಮಾಡಬೇಕು ಅಂತ ಎಂಕರೇಜ್ ಮಾಡ್ತಾರೆ. ಹಂಗಾಗಿ ಮಾಡ್ತಾ ಇದ್ದೀವಿ ಸರ್.